ಡಿಕೆಶಿ ಬಟ್ಟೆ ಕೊಡಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ HD Kumaraswamy ಅವರು ತಿರುಗೇಟನ್ನ ನೀಡಿದ್ದಾರೆ. ಅಂತಹ ದರಿದ್ರ ಪರಿಸ್ಥಿತಿ ನನಗೆ ಬಂದಿಲ್ಲ. ಡಿಕೆ ಶಿವಕುಮಾರ್ ಅವರು ಬಟ್ಟೆ ಕೊಡಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಚ್ಡಿಕೆ ತಿರುಗೇಟು ನೀಡಿದ್ದಾರೆ. ಅಂತಹ ದರಿದ್ರ ಪರಿಸ್ಥಿತಿ ನನಗೆ ಬಂದಿಲ್ಲ, ಅವರಿಂದ ಬಟ್ಟೆ ಹೊಲಿಸಿಕೊಳ್ಳುವ ದರಿದ್ರ ನನಗೆ ಬಂದಿಲ್ಲ, ಪಾಪದ ಹಣದಿಂದ ನಾನು ಬಟ್ಟೆ ಖರೀದಿಸಬೇಕಾ ಎಂದು ಪ್ರಶ್ನೆ ಮಾಡಿದ್ದಾರೆ. ನನಗೆ ಬೇಕಾದ್ರೆ ರಾಜ್ಯದ ಜನ ಬಟ್ಟೆಯನ್ನ ಕೊಡಿಸ್ತಾರೆ ಎಂದು ಬೆಂಗಳೂರಿನಲ್ಲಿ ಡಿಕೆಶಿ ವಿರುದ್ಧ HD Kumaraswamy ಅವರು ಇದೀಗ ಗರಂ ಆಗಿದ್ದಾರೆ. ಡಿಕೆಶಿ ಬಟ್ಟೆ ಕೊಡಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ HD Kumaraswamy ಅವರು ಇದೀಗ ತಿರುಗೇಟನ್ನ ನೀಡಿದ್ದಾರೆ. ಅಂತಹ ದರಿದ್ರ ಪರಿಸ್ಥಿತಿ ನನಗೆ ಬಂದಿಲ್ಲ, ಅವರಿಂದ ಬಟ್ಟೆ ಹೊಲಿಸಿಕೊಳ್ಳುವ ದರಿದ್ರ ನನಗೆ ಬಂದಿಲ್ಲ, ಪಾಪದ ಹಣದಿಂದ ನಾನು ಬಟ್ಟೆ ಖರೀದಿಸಬೇಕಾ, ನನಗೆ ಬೇಕಾದ್ರೆ ರಾಜ್ಯದ ಜನ ಬಟ್ಟೆ ಕೊಡ್ತಾರೆ. ಬೆಂಗಳೂರಿನಲ್ಲಿ ಡಿಕೆಶಿ ವಿರುದ್ಧ HD Kumaraswamy ಅವರು ಇದೀಗ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಬಿಜೆಪಿ ಜೆಡಿಎಸ್ ಸಮ್ಮಿಶ್ರ ಸರ್ಕಾರ 2028ರಲ್ಲಿ ಅಧಿಕಾರಕ್ಕೆ ಬರಲ್ಲ, ಹಾಗೇನಾದ್ರೂ ಆದ್ರೆ ನಾನು ಅವರಿಗೆ ಬಟ್ಟೆ ಹೊಲಿಸ್ಕೊಡ್ತೀನಿ ಅಂತ ಡಿಕೆ ಶಿವಕುಮಾರ್ ಅವರು ಈಗಾಗಲೇ ಒಂದು ಹೇಳಿಕೆಯನ್ನ ನೀಡಿದ್ರು. ಆ ಹೇಳಿಕೆಗೆ ಇದೀಗ HD Kumaraswamy ಅವರು ತಿರುಗೇಟನ್ನ ನೀಡಿದ್ದಾರೆ. ಎಸ್ಸಿ ಕುರಿತು HDK react ಮಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ಬನ್ನಿ ನೋಡೋಣ.
ಏನ್ ಡಿಕೆ
2028ಕ್ಕೆ ಏನಾದರೂ ಅಧಿಕಾರಕ್ಕೆ JDS BJP ಬಂದ್ರೆ ನಾನೇ ಬಟ್ಟೆ ಹೊಲ್ಸ್ಕೊಡ್ತೀನಿ ಅಂತ ವ್ಯಂಗ್ಯ ಆಡ್ತಾರೆ ಸರ್. ಮಾತಾಡ್ತಿದ್ದಾರೆ sir.
ನೋಡಿ, ಅಂತ ದರಿದ್ರ ನನಗೆ ಬಂದಿಲ್ಲ. ಅವರಿಂದ ನಾನು ಬಟ್ಟೆ ಹೊಲಿಸ್ಕೊಳ್ಳೋದು ಇದೆಲ್ಲ ಅಂಥ ದರಿದ್ರ ಈ ನಾಡಿನ ಜನತೆ ನನಗೆ ಕೊಟ್ಟಿಲ್ಲ. ದರಿದ್ರ ಇರೋದು ಅವರಿಗೆ, ದುಡ್ಡಿನ ದರಿದ್ರ. ಆ ಪಾಪದ ಹಣದಿಂದ ನಾನು ಅವರಿಂದ ಬಟ್ಟೆ ತರಿಸ್ಬೇಕಾ? ನನಗೆ ಬಟ್ಟೆ ಬೇಕಾದರೆ ಈ ನಾಡಿನ ಜನ ಇದ್ದಾರಲ್ಲ, ಇಲ್ಲಿವರೆಗೆ ಬೆಳೆಸಿರೋರು, ಅವರೇ ತಂದು ಕೊಡ್ತಾರೆ. ಇಂಥ ಪಾಪದ ಹಣ ಲೂಟಿ ಹೊಡೆದಿರ್ತಕ್ಕಂಥ ಇಂಥ ವ್ಯಕ್ತಿಗಳಿಂದ ತರಿಸ್ಕೋಬೇಕಾ ನಾನು? ಅಂಥ ದರಿದ್ರ ಬಂದಿದೆಯಾ ನನಗೆ? ಬನ್ನಿ.
Okay sir.
ತಮ್ಮನ್ನು ಕೂಡ KMF ಅಧ್ಯಕ್ಷ ಮಾಡಿದ್ದಾರೆ.
ಆ
ತಮ್ಮನ್ನು ಕೂಡ KMF ಅಧ್ಯಕ್ಷ ಮಾಡ್ಕೊಂಡಿದ್ದಾರೆ DK Suresh.
KMFಗೆ sir DK Suresh.
ಮಾಡ್ಕೋತಾರೆ, ಅಧಿಕಾರ ಇದೆ, ಮಾಡ್ಕೋತಾರೆ, ಮಾಡ್ಲಿ ಬನ್ನಿ. ಅದೆಲ್ಲ ಬೇಡ ಬನ್ನಿ. ಇದೆಲ್ಲ ಸಮಯ ಬರುತ್ತೆ, ಕೆಲವೆಲ್ಲ ಉತ್ತರ ಕೊಡೋದಕ್ಕೆ ಸಮಯ ಬರ್ಬೇಕು, ಬನ್ನಿ.
Okay sir.
ಏನ್ DK?
S, BJP JDS ಸಮ್ಮಿಶ್ರ ಸರ್ಕಾರ 2028ರಲ್ಲಿ ಅಧಿಕಾರಕ್ಕೆ ಬರಲ್ಲ, ಹಾಗೇನಾದ್ರೂ ಆದ್ರೆ ನಾನು ಕುಮಾರಸ್ವಾಮಿ ಅವರಿಗೆ ಬಟ್ಟೆಯನ್ನ ಕೊಡಿಸ್ತೀನಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಈ ಹಿಂದೆ ಒಂದು ಹೇಳಿಕೆಯನ್ನ ನೀಡಿದ್ರು. ಆ ಹೇಳಿಕೆಗೆ ಸಂಬಂಧಪಟ್ಟಂತೆ ಇದೀಗ HD Kumaraswamy ಅವರು ಗರಂ ಆಗಿದ್ದಾರೆ, ತಿರುಗೇಟನ್ನ ನೀಡಿದ್ದಾರೆ. ಅವರಿಂದ ಬಟ್ಟೆ ತೆಗೆದುಕೊಳ್ಳುವಂತಹ ಪರಿಸ್ಥಿತಿ ನನಗೆ ಬಂದಿಲ್ಲ, ಅಂತಹ ದರಿದ್ರ ನನಗೆ ಬಂದಿಲ್ಲ, ಅಂತಹ ಪರಿಸ್ಥಿತಿ ಏನಾದ್ರೂ ಬಂದ್ರೆ ನನ್ನ ರಾಜ್ಯದ ಜನ ನನಗೆ ಸಹಾಯವನ್ನ ಮಾಡ್ತಾರೆ, ಅವರ ಭ್ರಷ್ಟಾಚಾರದ ಹಣ ನನಗೆ ಬೇಕಾಗಿಲ್ಲ ಎಂದು ಕುಮಾರಸ್ವಾಮಿ ಅವರು ಇದೀಗ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ.